ಜೈ ಶ್ರೀರಾಮ್. ಒಂಬತ್ತನೇ ವರ್ಷದ ಹಿಂದೂ ಮಹಾಗಣಪತಿಯ ಸ್ಥಾಪನೆಯ ಅಂಗವಾಗಿ ಇವತ್ತು ದಿನಾಂಕ ಇಪ್ಪತ್ತೈದು ಬುಧವಾರ ಸಾಯಂಕಾಲ ಆರು ಗಂಟೆಗೆ ಆಳಂದ ತಾಲೂಕಿನ ಸಮಸ್ತ ಮಾತೆಯರಿಂದ ಮಹಾಮಂಗಳಾರತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಪ್ರಮುಖವಾಗಿ ವಾಗ್ಮಿ ಶ್ರೀ ಹರಿಕಾ ಮಂಜುನಾಥ್ ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದಕ್ಕಾಗಿ ತಾಲೂಕಿನ ಸಮಸ್ತ ಹಿಂದೂ ಬಾಂಧವರು, ಮಾತೆಯರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಅದೇ ರೀತಿಯಾಗಿ ಬರ್ತಕ್ಕಂಥ ಇಪ್ಪತ್ತೇಳನೇ ತಾರೀಕು ಶುಕ್ರವಾರ ಬೆಳಗ್ಗೆ ಹಂತ ಹನ್ನೊಂದು ಗಂಟೆಗೆ ಹಿಂದೂ ಮಹಾಗಣಪತಿಯ ಭವ್ಯ ಶೋಭಾಯಾತ್ರೆಯನ್ನು ಆಳಂದ ಶ್ರೀರಾಮ್ ಮಾರ್ಕೆಟ್ನಿಂದ ಪ್ರಾರಂಭ ಆಗುತ್ತದೆ. ಈ ಶೋಭಾಯಾತ್ರೆಗೆ ಉಸ್ಮಾನಾಬಾದದ ದಿಂಡಿ ತಂಡ, ಡಿ ಜೆ ಹಾಗೂ ಅನೇಕ ಕಲಾ ತಂಡಗಳು ಆಗಮಿಸುತ್ತಿದೆ. ಅದಕ್ಕಾಗಿ ಸಮಸ್ತ ಹಿಂದೂ ಬಾಂಧವರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸೇರಬೇಕು ಹಾಗೂ ನಡತಕ್ಕಂಥ ಈ ಶೋಭಾಯಾತ್ರೆಯು ಕೂಡ ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ಕೋರುತ್ತೇನೆ. ಜೈ ಶ್ರೀ.